Hello everyone, welcome back to my channel. ಸ್ನೇಹಿತರೆ, ಈ ವಿಡಿಯೋದಲ್ಲಿ ನಾವೇನು ಡಿಸ್ಕಸ್ ಮಾಡ್ತೀವಿ ಅಂದರೆ ಕಾಂಪೌಂಡ್ ಆ್ಯಂಡ್ ಕಾಂಪ್ಲೆಕ್ಸ್ sentences. ಅಂದರೆ ಕಾಂಪೌಂಡ್ ಅಂದರೆ ಎರಡು ಸೆಂಟೆ ಎರಡು ಕ್ಲಾಸ್ ಇರುತ್ತೆ, ಅಂದರೆ ನಮ್ಮ ಪ್ರಕಾರ ಎರಡು ಸೆಂಟೆನ್ಸ್ ಇಂಗ್ಲೀಷಲ್ಲಿ ಇರುತ್ತೆ. ಕಾಂಪ್ಲೆಕ್ಸ್ ಅಂದರೂ ಅದೇನೆ. ಸೊ ಇವು ಎರಡನ್ನೂ ಸೇರಿಸ್ಬಿಟ್ಟು ಮೂರು ಕ್ಲಾಸ್ ಇರುವಂಥದ್ದು ಅಥವಾ ಕೆಲವು ಸಲ ನಾಲ್ಕು ಇರುವಂತಹ ಸೆಂಟೆನ್ಸನ್ನು ನಾವು ಹೇಳಿದಾಗ ಮಾತ್ರ ನಮಗೆ ಫ್ಲೂಯೆನ್ಸಿ ಬರೋದು. ಎಲ್ಲರಿಗೂ ಫ್ಲೂಯೆಂಟ್ ಆಗಬೇಕು ಅಂತ ಆಸೆ, ರೈಟ್? ಸೊ ಫ್ಲೂಯೆನ್ಸಿ ನಿಮಗೆ ಯಾವಾಗ ಬರುತ್ತೆ ಅಂತ ಹೇಳಿದ್ರೆ ಇದನ್ನೆಲ್ಲ ಫಾಲೋ ಮಾಡಿದಾಗ ಮಾತ್ರ. ಎರಡು ಸೆಂಟೆನ್ಸನ್ನು ಕೂಡ್ಸೋಕೆ ಗೊತ್ತಿರಬೇಕು, ಎರಡು ಮೂರು ಒಟ್ಟಿಗೆ ಹೇಳೋಕ್ಕೆ ಗೊತ್ತಿರಬೇಕು. ಓಕೆ, ಸೊ ಯಾವ ಸಮಯದಲ್ಲಿ ಯಾವ್ಯಾವ ಥರ ಕಂಜಂಕ್ಷನ್ಸ್ ಬಳಸಬೇಕು, ಆಮೇಲೆ ಯಾವ್ಯಾವ verbs, I mean verbs of course and vocabulary, ಇದನ್ನೆಲ್ಲ ಸರಿಯಾಗಿ ಬಳಸೋಕೆ ಗೊತ್ತಿದ್ರೆ ಮಾತ್ರ ಇಂಗ್ಲೀಷನ್ನ ಫ್ಲೂಯೆಂಟಾಗಿ ಮಾತಾಡ್ಬೋದು. ಸೊ ಇಂಗ್ಲೀಷನ್ನು ಫ್ಲೂಯೆಂಟಾಗಿ ಮಾತಾಡಬೇಕು ಅಂತ ನಿಮಗೆ ಎಲ್ರಿಗೂ ಆಸೆ ಇದೆಯಲ್ವಾ? ಸೊ ಫ್ಲೂಯೆನ್ಸಿ ನಿಮಗೆ ಬೇಕು ಅಂತ ಹೇಳಿದ್ರೆ ಖಂಡಿತವಾಗ್ಲೂ ಈ ಥರ ಸೆಂಟೆನ್ಸನ್ನು ನಾವು ಅಭ್ಯಾಸ ಮಾಡೋದಲ್ಲದೆ ಇದನ್ನು ನಾವು ಪದೇ ಪದೇ ಹೇಳ್ತಾ ಇರಬೇಕು. ಓಕೆ, ಸೊ ಅದನ್ನು ಕಾಂಟೆಕ್ಸ್ಟಲ್ಲಿ ಯೂಸ್ ಮಾಡಬೇಕು. ನೀವು ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡಿ ಯಾರಿಗಾದರೂ ಅಥವಾ ಹೇಗಾದರೂ ಮಾಡಿ ಪ್ರಾಕ್ಟೀಸ್ ಮಾಡ್ತಾನೆ ಇರಬೇಕಾಗುತ್ತೆ, ರೈಟ್? ಸೊ ಹಾಗಾದರೆ ವಿಡಿಯೋ ಹೋಗೋಣ ಸ್ನೇಹಿತರೆ. ಬಿಫೋರ್ that, ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಇಂಗ್ಲೀಷ್ ಟ್ರೈನರ್ ಅನಿಲ್ ಕುಮಾರ್. ಬನ್ನಿ ಇಂಗ್ಲೀಷ್ ಕಲಿಯೋಣ ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ಸ್ನೇಹಿತರೆ, ನೀವು ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಪಕ್ಕದಲ್ಲಿರೋ ಬೆಲ್ ಐಕಾನ್ ಕ್ಲಿಕ್ ಮಾಡಿ, because that's very important. And video ಒಂದು ಲೈಕ್ನ ಕೊಡಿ ಆ್ಯಂಡ್ ವಿಡಿಯೋನ ಶೇರ್ ಮಾಡಿ ನಿಮಗೆ ಇಷ್ಟವಾದರೆ. And again what else, comment ಸೆಕ್ಷನಲ್ಲಿ ಕಮೆಂಟ್ ಮಾಡಿ ನಿಮಗೆ ಏನಾದ್ರು ಡೌಟ್ ಇದ್ದರೆ, right? So without any further ado, let's dive into the video. Alright, okay. So
Hi friends, ಇದೊಂದು ವಿಶೇಷ ಸೂಚನೆ. ನಮ್ಮಲ್ಲಿ ಇದೀಗ ಆನ್ಲೈನ್ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ನ ಹೊಸ ಬ್ಯಾಚ್ ಶುರುವಾಗಿದೆ. ನೀವು ಇನ್ಮೇಲೆ ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಷನ್ ಇಲ್ಲದೆ ಇಂಗ್ಲಿಷ್ ಮಾತಾಡೋದನ್ನ ಕಲಿಯಬಹುದು. ಸ್ನೇಹಿತರೆ, ಸ್ಪೋಕನ್ ಇಂಗ್ಲಿಷ್ ಮಾತ್ರ ಅಲ್ಲ, ನಿಮಗೆ ಇಂಗ್ಲಿಷ್ನ ಓದಲಿಕ್ಕೆ ಬರಲಿಕ್ಕೆ ಬರಲ್ಲ ಅಂತ ಇಟ್ಕೊಳ್ಳಿ. ಈಗ ಬರೀ ನಿಮಗೆ ಎಬಿಸಿ ಮಾತ್ರ ಗೊತ್ತು ಅಥವಾ ಎಬಿಸಿ ಗೊತ್ತಿಲ್ಲ ಅಂತ ಇಟ್ಕೊಳ್ಳಿ. ಸೊ ಎಬಿಸಿ ಗೊತ್ತಿಲ್ಲ ಅಂತ ಪರವಾಗಿಲ್ಲ, ನಾವು ನಿಮಗೆ ಇಂಗ್ಲಿಷ್ನ ಬೇಸಿಕ್ಕಿಂದಲೇ ಓದಲಿಕ್ಕೆ ಮತ್ತೆ ಬರೀಲಿಕ್ಕೆ ಸಹ ಹೇಳ್ಕೊಡ್ತೀವಿ. ಸ್ನೇಹಿತರೆ, ಈ ಕೋರ್ಸ್ನ ಚಿಕ್ಕ ಮಕ್ಕಳನ್ನು ಹೊರತುಪಡಿಸಿ ಬೇರೆ ಯಾರು ಬೇಕಾದ್ರೆ ಈ ಕೋರ್ಸ್ಗೆ ಜಾಯ್ನ್ ಆಗಬಹುದು. ನಿಮ್ಮ ಕೆಲಸ ಸ್ನೇಹಿತರೆ, ತಡ ಯಾಕೆ? ಈ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ ಮತ್ತು English basic reading and writing ಕೋರ್ಸ್ನ ಜಾಯ್ನ್ ಆಗಬೇಕು ಅಂತ ಆಸಕ್ತಿ ಇರೋರು ಈ ಕೂಡಲೇ ನಿಮ್ಮ ಫೋನ್ ತೆಗೆದುಕೊಳ್ಳಿ ಹಾಗೂ ಇಲ್ಲಿ ಬರ್ತಿರುವಂತಹ ನಂಬರ್ಗೆ ಅಥವಾ ಕೆಳಗಡೆ ಬರ್ತಾ ಇರುವಂತಹ ನಂಬರ್ಗೆ ನೀವು ಕರೆ ಮಾಡತಕ್ಕದ್ದು ಅಥವಾ ವಾಟ್ಸ್ಆಪ್ನಲ್ಲಿ ಸಂಪರ್ಕಿಸಿ ನಿಮ್ಮ ಹೆಸರನ್ನು ರಿಜಿಸ್ಟರ್.
ನಾವೇನು ಮಾಡ್ತೀವಿ ಅಂದರೆ ಇವತ್ತಿನ ವಿಡಿಯೋದಲ್ಲಿ ಏನು ಹೇಳಿದೆ ನಾನು, something wrong. Okay okay so first sentence ಇದು ಆಲ್ರೆಡಿ ನೋಡು ಹತ್ತು ನೋಡಿ ಹತ್ತು ಸೆಂಟೆನ್ಸ್ ಆಗಿ ಹೋಗಿದೆ. ಹತ್ತು ಸೆಂಟೆನ್ಸ್ ನಾನು ಇದಕ್ಕಿಂತ ಮುಂಚೆ ವಿಡಿಯೋ ಮಾಡಿದ್ದೀನಿ. ಓಕೆ, ಸೊ ಇದು ಹನ್ನೊಂದನೇ ಸೆಂಟೆನ್ಸಿಂದ ನಾವು ತೊಗೊಳ್ಳೋಣ. ಹನ್ನೊಂದನೇ ಸೆಂಟೆನ್ಸು ಇದು ಇದ್ರ ವಿಡಿಯೋ ನಿಮಗೆ ಬೇಕು ಅಂತ ಹೇಳಿದ್ರೆ ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಇರುತ್ತೆ, ಯಾರಿಗೆ ಬೇಕು ಆ ಲಿಂಕನ್ನು ಕ್ಲಿಕ್ ಮಾಡಿ ಫಸ್ಟ್ ವಿಡಿಯೋ ನೋಡಿ. ಓಕೆ, ಸೊ ಹೀಗೆ ಕಂಟಿನ್ಯೂ ಆಗುತ್ತೆ ನಿಮಗೆ. ಸೊ ಇದು ಹನ್ನೊಂದನೇ ಸೆಂಟೆನ್ಸು. ಸೊ ಸೆಂಟೆನ್ಸ್ ಅಂದರೆ ಆ್ಯಕ್ಚುಲಿ ಅದು ಫ್ರೇಸ್, ಬರೀ ಸೆಂಟೆನ್ಸ್ ಮಾತ್ರ ಅಲ್ಲ, full sentence plus sentence plus sentence ಆ ಥರ ಇರುತ್ತೆ. Actually it's not sentence, clause ಅಂತ ಹೇಳ್ತೀವಿ ಅದಕ್ಕೆ. ಓಕೆ, ನಾವು ಕೇಕ್ ರುಚಿಕರವಾಗಿದ್ದರೂ ಹೊಟ್ಟೆ ತುಂಬಿದ್ದರಿಂದ ನನಗೆ ಹೆಚ್ಚು ತಿನ್ನಲು ಸಾಧ್ಯವಾಗಲಿಲ್ಲ. ಇದನ್ನು ಇಂಗ್ಲೀಷಲ್ಲಿ ಹೇಗೆ ಹೇಳ್ತೀರಾ?
Okay. Although the cake was delicious, although the cake was delicious, I couldn't eat more because I was full. ಅರ್ಥ ಆಯ್ತಲ್ವಾ? ಕೇಕ್ ಡೆಲಿಷಿಯಸ್, ರುಚಿಕರವಾಗಿದ್ದರು, ಡೆಲಿಷಿಯಸ್ ಅಂದರೆ ರುಚಿಕರ, ಆಲ್ದೋ ಇದ್ದರೂ, the cake was delicious, I couldn't eat, ನನಗೆ ತಿನ್ನಲು ಸಾಧ್ಯವಾಗಲಿಲ್ಲ. I couldn't eat, I couldn't eat, I couldn't have eaten ಅಲ್ಲ, I couldn't eat. Okay, yes. Next ನೋಡಿ, ಫಲಿತಾಂಶಗಳ ಬಗ್ಗೆ ಅವಳು ಚಿಂತಿತಳಾಗಿದ್ದಳು, ಅಂದರೆ ಅವಳಿಗೆ ಚಿಂತೆಯಾಗಿತ್ತು. ಆದರೆ ಅವು ಬಂದಾಗ ಅವಳು ನಿರಾಳಳಾದಳು. ನಿರಾಳ ಅಂದರೆ ರಿಲೀಫ್, ರಿಲೀಫ್ ಅಂತ ತಗೊಳ್ಳಿ, ರಿಲ್ಯಾಕ್ಸ್ ಆಗೋದು, ರಿಲೀಫ್ ಆಗೋದು, ಸಮಾಧಾನ ಆಗೋದು. ಹೇಗೆ ಹೇಳ್ಬೋದು ಇದನ್ನು? She was worried about the results. She was worried about the results, but when they arrived she got relaxed. But when they arrived she got relaxed. She was worried about the results. ನಾನೇ ಅಂತ ಅಂದ್ಕೊಳ್ಳಿ, ಶಿ ಅಂತ ಹೇಳೋದಕ್ಕೆ ನಾನು. I was worried about the results. Results ಬಗ್ಗೆ ನನಗೆ ತುಂಬ ಭಯ ಇತ್ತು. But when they arrived I got relieved. ಅಂದರೆ ಅದು ಬಂದಾಗ ನನಗೆ ಒಂಥರ ರಿಲ್ಯಾಕ್ಸ್ ಆಯಿತು, ಓ ಪಾಸ್ ಆಗಿದ್ದೀನಿ ಅಂತ. ಓಕೆ, ನಾವು ನೀನು ನಿನ್ನ ಕೆಲಸಗಳನ್ನು ಬೇಗ ಮುಗಿಸಿದರೆ ನೀನು ಆಟವಾಡಲು ಹೊರಗೆ ಹೋಗಬಹುದು, ಆದರೆ ಬಾಗಿಲನ್ನು ಲಾಕ್ ಮಾಡಲು ಮರೆಯಬೇಡ. ಹೇಗೆ ಹೇಳ್ಬೋದು? ರೈಟ್, ನೆಕ್ಸ್ಟ್ ನೋಡಿ, If you finish your chores quickly. Chores ಅಂದರೆ ಕೆಲಸ, ಮನೆ ಕೆಲಸ, ಚೋರ್ಸ್, ಹೋಮ್ವರ್ಕ್ ಅಲ್ಲ, ಚೋರ್ಸ್ ಮನೆಯಲ್ಲಿ ಮಾಡುವಂಥ ಕೆಲಸ. If you finish your chores quickly you can go out to play. Okay, but don't forget to lock the door. If you finish the chores quickly you can go out to play, but don't forget to lock the door. Right? Okay. Next ಹದಿನಾಲ್ಕನೇದು, ಅವನು ಅವಳಿಗೆ ಇಷ್ಟವಾದ ಉಡುಪನ್ನು ಖರೀದಿಸಿದನು, ಆದರೆ ಅದು ಸರಿ ಹೊಂದದ ಕಾರಣ ಅವಳು ಅದನ್ನು ಬದಲಾಯಿಸಿಕೊಂಡಳು. ಹೇಗೆ? He bought the dress she liked. He bought the dress she liked, but because it didn't fit she exchanged it. Okay, but ಆದರೆ, because ಕಾರಣ, because it didn't fit she exchanged it, ಬದಲಾಯಿಸಿಕೊಂಡಳು. ಪ್ರಯಾಣವು ದೀರ್ಘವಾಗಿದ್ದರೂ ನಾವು ದೃಶ್ಯ ಆನಂದಿಸಿದೆವು ಮತ್ತು ನಾವು ಕೆಲವು ಸುಂದರವಾದ ಸ್ಥಳಗಳಲ್ಲಿ ನಿಲ್ಲಿಸಿದೆವು.
ಹೇಗೆ ಹೇಳ್ಬೋದು ಇದನ್ನು? Okay, although the journey was long, ದೀರ್ಘ, ಆಲ್ದೋ ಇದ್ದರೂ, although the journey was long, we enjoyed the scenery and we stopped at some beautiful spots. ಹೇಗೆ ಹೇಳ್ತೀರಾ ಇದನ್ನು? Although the journey, although the journey was long, we enjoyed the scenery and we stopped at some beautiful places. Next ನೋಡೋಣ ಸಿಕ್ಸ್ಟೀನ್ತ್ ಒನ್. ನೀವು ನಿಯಮಿತವಾಗಿ ವ್ಯಾಯಾಮ ಮಾಡಿದರೆ ನೀವು ಆರೋಗ್ಯವಾಗಿರುತ್ತೀರಿ ಮತ್ತು ನಿಮ್ಮ ಶಕ್ತಿಯ ಮಟ್ಟಗಳು ಹೆಚ್ಚುತ್ತವೆ. ಓಕೆ, ಸೊ ಇದನ್ನು ಇಂಗ್ಲೀಷಲ್ಲಿ ಇದು ಸೂಕ್ತವಾಗಿರುತ್ತೆ, ಬಟ್ ಕನ್ನಡದಲ್ಲಿ ಈ ಪಾ ವಾಕ್ಯಗಳೇನಪ್ಪ ಹಿಂಗಿರುತ್ತೆ ಅಂತ ಅನಿಸುತ್ತೆ ನಿಮಗೆ. ಬಟ್ ಇಂಗ್ಲೀಷಲ್ಲಿ ಕರೆಕ್ಟಾದ ಮೀನಿಂಗ್ ಕನ್ನಡದಲ್ಲಿ ಬೇಕಾದಾಗ ಕೆಲವು ಸಲ ನಮಗೆ ಅದು ವಿಚಿತ್ರ ಅಂತ ಅನಿಸುತ್ತೆ. ಓಕೆ, ರೈಟ್, ನೋಡೋಣ ಇಂಗ್ಲೀಷಲ್ಲಿ ಏನು ಹೇಳ್ಬೋದು. ಇದನ್ನು ಆಡುಭಾಷೆಯಲ್ಲಿ ಹೇಳಬೇಕಾದ್ರೆ, ನೀವು ರೆಗ್ಯುಲರ್ ಆಗಿ ಎಕ್ಸಸೈಸ್ ಮಾಡಿದ್ರೆ ನೀವು ಚೆನ್ನಾಗಿರ್ತೀರ, ಆರೋಗ್ಯವಾಗಿರ್ತೀರ ಮತ್ತು ನಿಮ್ಮ ಎನರ್ಜಿ ಲೆವೆಲ್, ಶಕ್ತಿ ಹೆಚ್ಚಾಗುತ್ತೆ. If you exercise regularly, you will feel healthier and your energy levels will increase. If you exercise regularly, you will feel healthier and your energy level will increase. Okay, yeah. Next ಯಾವುದು? ಅವಳು ತನ್ನ ಸ್ನೇಹಿತನಿಗೆ ಸಹಾಯ ಮಾಡಲು ಬಯಸಿದ್ದಳು, ಆದರೆ ಅವಳು ಬ್ಯುಸಿಯಾಗಿದ್ದರಿಂದ ಅವಳಿಗೆ ಸಾಧ್ಯವಾಗಲಿಲ್ಲ. Okay, she wanted to help her friend she wanted to help her friend but but because or since she was busy since she was busy or but because she was busy she couldn't. Okay, next ನೋಡಿ, ಶಿಕ್ಷಕಿ ಕೋಣೆಗೆ ಪ್ರವೇಶಿಸಿದಾಗ ವಿದ್ಯಾರ್ಥಿಗಳು ಮೌನವಾದರು ಮತ್ತು ಪಾಠ ಪ್ರಾರಂಭವಾಯಿತು. ಇದು ಹೇಗೆ? ರೈಟ್, ಇದು ಹೇಗೆ ಹೇಳ್ಬೋದು? When the teacher entered the room, when the teacher entered the room, the students became the students became silent and the lesson began. When the teacher entered the room, the students became silent and the lesson began. Okay, yeah, okay. ಹತ್ತೊಂಬತ್ತನೇದು ನೋಡೋಣ. ಆಟಗಾರರು ವಾರ ಪೂರ್ತಿ ಅಭ್ಯಾಸ ಮಾಡಿದರು, ಆದರೆ ಕೆಟ್ಟ ಹವಾಮಾನದಿಂದಾಗಿ ಪಂದ್ಯವನ್ನು ಮುಂದೂಡಲಾಯಿತು. ಇದನ್ನು ಹೇಗೆ ಹೇಳ್ಬೋದು?
The players practiced all week. The players practiced all week, but because of bad weather, the match was postponed. Okay, simple ಆಗಿ ನಾವು ಬಟ್ because ಅಂತ ಯೂಸ್ ಮಾಡ್ಬೋದು, ಅಥವಾ ಇನ್ನೊಂದು ಹೇಳಬೇಕು, since the weather was bad, since the weather was bad, the match was postponed. ಇದನ್ನು ಇನ್ನೊಂದು ಥರ ಹೇಳೋದಾದ್ರೆ, the players practiced all week, but since, ಅಥವಾ ಬಟ್ ಹಾಕದೇ ಇದ್ರು, since the weather was bad, the match was postponed. Okay, let's see the last one. ಅವನು ಬುದ್ಧಿವಂತನಾಗಿದ್ದರೂ ಅವನು ಆಗಾಗ ಸರಳ ವಿಷಯಗಳನ್ನು ಮರೆತು ಬಿಡುತ್ತಾನೆ ಮತ್ತು ಅದು ತೊಂದರೆ ಉಂಟು ಮಾಡುತ್ತದೆ. ಹೇಳಿ ನೋಡೋಣ. Okay, shall I say, although he is intelligent, he often forgets thing, simple things. Okay, and it causes trouble. Very simple. Although he is intelligent, ನಾನು ಹೇಳೋದಾದ್ರೆ ನಾನು ಬುದ್ಧಿವಂತನಾದರೂ, although I'm intelligent, I often forget simple things sometimes. That causes trouble. Okay, right, ಅರ್ಥ ಆಯ್ತಲ್ಲ? ಸೊ ಈ ಥರ ಸೆಂಟೆನ್ಸನ್ನು ನೀವು ಡೈಲಿ ಪ್ರಾಕ್ಟೀಸ್ ಮಾಡಿದ್ರೆ ನೀವು ಎರಡು ತಿಂಗಳಲ್ಲಿ ಅಥವಾ ಚೆನ್ನಾಗಿ ಪ್ರಾಕ್ಟೀಸ್ ಮಾಡೋ ಒಂದೇ ತಿಂಗಳಲ್ಲಿ ಫ್ಲೂಯೆಂಟ್ ಆಗ್ಬೋದು. ನಿಮಗೆ ಗ್ರಾಮರ್ ಗೊತ್ತಿರಬೇಕು, ವೊಕ್ಯಾಬ್ಲರಿ ಗೊತ್ತಿರಬೇಕು. ವೊಕ್ಯಾಬ್ಲರಿ ಇದೇ ಥರದ ಸೆಂಟೆನ್ಸಲ್ಲಿ ಸುಮಾರು ವೊಕ್ಯಾಬ್ಲರೀಸ್ ಇರುತ್ತೆ ನಿಮಗೆ. ಓಕೆ, ಸೊ ಇದನ್ನು ಕರೆಕ್ಟಾಗಿ ಪ್ರಾಕ್ಟೀಸ್ ಮಾಡಿದ್ರೆ you might become fluent in a month. You might. Okay, ಕರೆಕ್ಟಾಗಿ ಇನ್ನೂ ಪ್ರಾಕ್ಟೀಸ್, ಬಹಳ ಸೆಂಟೆನ್ಸ್ಗಳನ್ನು ಇದೇ ಥರ ಪ್ರಾಕ್ಟೀಸ್ ಮಾಡಿದ್ರೆ you will become. So there is a there is a you know huge difference between might and will, right? Okay, yeah, thank you so much for joining this video. I hope you enjoyed this video. ಇದೇ ಥರ ವಿಡಿಯೋಸ್ ಇದನ್ನು ನಾನು ಕಂಟಿನ್ಯೂ ಮಾಡ್ತೀನಿ. ಟ್ವೆಂಟಿ, ರೈಟ್, ಟ್ವೆಂಟಿ ಇದೆ, ಇದು ಕಂಟಿನ್ಯೂ ಆಗ್ತಾ ಹೋಗುತ್ತೆ. ಓಕೆ, ಸೊ ನೀವು ಎಷ್ಟು ಇದೇ ಥರ ವೀಡಿಯೋಸ್ ನೋಡ್ತೀರಾ, ಪ್ರಾಕ್ಟೀಸ್ ಮಾಡ್ತೀರಾ, ಅಲ್ಲಿ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ ನಿಮ್ಮ fluency level. Okay, right, again thank you so much for watching this video. I hope you enjoyed this video and we'll meet in the next video. Before that, ನೀವಿನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಈ ವಿಡಿಯೋನ ಶೇರ್ ಮಾಡಿ, ಲೈಕ್ ಮಾಡಿ ಆ್ಯಂಡ್ ಕಾಮೆಂಟ್ ಮಾಡಿ. ಆ್ಯಂಡ್ ಎಸ್, ಅಫ್ಕೋರ್ಸ್ ನಿಮಗೇನಾದರೂ ಸೆಂಟೆನ್ಸ್ ಬೇಕು ಅಂತ ಹೇಳಿದ್ರೆ ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ. Right, thanks again, bye, take care. This is Anil Kumar signing off.